ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಮೂರು ಬಾರಿಯ ಉಡುಪಿ ಎಂ ಎಲ್ ಎ ಆಗಿರ್ತಕ್ಕಂತಹ ಮತ್ತು ಈಗ ಪಕ್ಷದಲ್ಲಿ ಇದುವರೆಗೂ ಕೂಡ ಸಕ್ರಿಯ ಸಂಘಟನೆ ಮಾಡಿ ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ, ಚಿಹ್ನೆನೇ ಇಲ್ಲ, ಸ್ವತಂತ್ರ ಸ್ಪರ್ಧೆ ಇಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದ ರಘುಪತಿ ಭಟ್ ಅವರು ಸಾಗರಕ್ಕೆ ಬಂದಿದ್ದಾರೆ. ಆ ಕಾರ್ಯಕರ್ತರ ಒಂದು ಒಕ್ಕೊರಲು, ಮತದಾರ ಒಕ್ಕೊರಲು ಮೇರೆಗೆ ಅವರು ಚುನಾವಣೆ ನಿಂತಿದ್ದಾರೆ. ಅವ್ರಿಗೆ ಒಂದು ಪ್ರೆಸ್ ಮೀಟ್ ಅನ್ನು ಅಡ್ರೆಸ್.
ಪತ್ರಕರ್ತ ಮತ್ತು ಮಾಧ್ಯಮದ ಸ್ನೇಹಿತರನ್ನ ಮತ್ತೊಮ್ಮೆ ಸ್ವಾಗತಿಸ್ತಾ, ನಿನ್ನೆ ಮತ್ತು ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರವಾಸವನ್ನ ನಾನು ಮಾಡ್ತಾ ಇದ್ದೇನೆ. ಇದು ಬಹಳ ಸಮಯದ ಕೊರತೆ ಇರುವಂತ ಚುನಾವಣೆ. ಸುಮಾರು ಐದೂವರೆ ಜಿಲ್ಲೆ ಬರ್ತದೆ. ಎಲ್ಲ ಮತದಾರರನ್ನ ಸಂಪರ್ಕಿಸಲಿಕ್ಕೆ ವೈಯಕ್ತಿಕವಾಗಿ ಬಹಳ ಆ, ಕಷ್ಟ. ಹಾಗಾಗಿ ವಿಶೇಷವಾಗಿ ಮಾಧ್ಯಮದ ಮೂಲಕವೇ ಎಲ್ಲ ಮತದಾರರನ್ನ ನಾನು ಸಂಪರ್ಕಿಸಲಿಕ್ಕೆ ಬಯಸ್ತೇನೆ ತಮ್ಮ ಮೂಲಕ. ವಿಶೇಷವಾಗಿ ಪದವೀಧರ ಕ್ಷೇತ್ರದಲ್ಲಿ ಜೂನ್ ಮೂರಕ್ಕೆ ನಡೆಯುವಂತಹ ಚುನಾವಣೆಯಲ್ಲಿ ಕೆ ರಘುಪತಿ ಭಟ್ ಅಂತ ಹೆಸರಿನ ಮುಂದೆ ಒಂದು ಗುರುತನ್ನು ಹಾಕಿ ತಾವು ಮತವನ್ನ ಚಲಾಯಿಸಿ ನನ್ನನ್ನ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಉಡುಪಿಯಲ್ಲಿ ಮೂರು ಬಾರಿ ಶಾಸಕನಾಗಿ, ಒಂದು ಬಾರಿ ನಗರಸಭಾ ಸದಸ್ಯನಾಗಿ ಸ್ಪರ್ಧಿಸಿದ ಎಲ್ಲ ಚುನಾವಣೆಯನ್ನು ಉಡುಪಿ ಕ್ಷೇತ್ರದ ಮತದಾರರು ಗೆಲ್ಲಿಸಿ ಮೊನ್ನೆ ಇಪ್ಪತ್ಮೂರರ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟಾಗಲೂ ಪಕ್ಷದ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸಿ ಪಕ್ಷ ಕೊಟ್ಟಂತಹ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸಿರ್ತೇವೆ. ಆ ನಂತರದಲ್ಲಿ ಪಕ್ಷದ ಹಿರಿಯರಿಂದ ಪದವೀಧರ ಕ್ಷೇತ್ರಕ್ಕೆ ಅವಕಾಶ ಕೊಡ್ತೇವೆ ಅಂತ ಹೇಳುವಂತ ಭರವಸೆ ಬಂದ ಮೇರೆಗೆ ನಾವು ಸಾಕಷ್ಟು ನೋಂದಾವಣಿಯನ್ನ ಉಡುಪಿ, ಮಂಗಳೂರು ಈ ಭಾಗದಲ್ಲಿ ಜವಾಬ್ದಾರಿ ತಕೊಂಡು ಪದವೀಧರ ಕ್ಷೇತ್ರದ ನೋಂದಾವಣಿಯನ್ನ ಮಾಡಿ ಚುನಾವಣೆಯ ತಯಾರಿಯನ್ನು ಪ್ರಾರಂಭ ಮಾಡಿತ್ತು ಎಲ್ಲ ಪಕ್ಷದ ನಾಯಕರ ಒಂದು ಸೂಚನೆಯ ಮೇರೆಗೆ.
ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಭಾರಿಯಾಗಿ ಈ ಶಿವಮೊಗ್ಗ ಲೋಕಸಭೆಯ ಪ್ರಭಾರಿಯನ್ನಾಗಿ ನನ್ನ ಪಕ್ಷದಲ್ಲಿ ನಾವು ಮಾಡಿತ್ತು. ಸುಮಾರು ನಲವತ್ತೆರಡು ದಿವಸ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲೇ ಉಳಿದು ವಿಶೇಷವಾಗಿ ಜೆ ಡಿ ಎಸ್ನೊಟ್ಟಿಗೆ ಸಮನ್ವಯ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಪಕ್ಷದ ಗೆಲುವಿಗಾಗಿ ನನ್ನ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮೊನ್ನೆ ಮೋದಿಯವರ ಚುನಾವಣೆಯಲ್ಲೂ ಮಾಡಿದ್ದೇನೆ. ಇಲ್ಲಿ ಸಾಗರಕ್ಕೂ ಹೊಸನಗರ ಈ ಭಾಗಕ್ಕೂ ಎಲ್ಲ ಬಂದು ಹೋಗಿದ್ದೇನೆ. ಕೊನೆಯ ದಿವಸದವರೆಗೂ ನನಗೆ ಆ ಬಿಜೆಪಿಯಿಂದ ಟಿಕೆಟ್ ಕೊಡ್ತಾರೆ ಅಂತ ಹೇಳುವಂತ ಭರವಸೆಗಳು, ವಿಶ್ವಾಸಗಳಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಟಿಕೆಟ್ ಘೋಷಣೆ ಆಗುವಾಗ ನನ್ನ ಹೆಸರನ್ನ ಬಿಟ್ಟು ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಘೋಷಣೆ ಮಾಡಿದ್ದಾರೆ. ಒಂದು ಎರಡು ಮೂರು ದಿವಸ ಸಾಕಷ್ಟು ಯೋಚನೆ, ಸಮಾಲೋಚನೆಯನ್ನ ಮತ್ತು ಎಲ್ಲ ಹಿರಿಯರಿಂದ ಅಭಿಪ್ರಾಯಗಳನ್ನ ಪಡ್ಕೊಂಡು ಆ ನಂತರ ನಾನು ಚುನಾವಣೆಗೆ ಸ್ಪರ್ಧಿಸುವುದು ಅಂತ ನಿಶ್ಚಯ ಮಾಡಿ ಈಗ ಎಲ್ಲ ಕಡೆ ಭೇಟಿ ಕೊಡ್ತಾ ಇದ್ದೀನಿ. ನಾನು ಯಾಕೆ ಸ್ಪರ್ಧೆ ಮಾಡ್ ಮಾಡಿದ್ಲು ನಿರ್ಧಾರ ಮಾಡಿದೆ ಹೇಳಿದ್ರೆ, ಇದು ಪಕ್ಷದ್ರೋಹ ಆಗಲ್ಲ. ಯಾಕಂದ್ರೆ ಇದಕ್ಕೆ ಪಕ್ಷದ ಈ ಈ ಚುನಾವಣೆ ಗೆದ್ದು ಯಾವುದೋ ಸರ್ಕಾರ ರಚನೆ ಆಗಲ್ಲ. ವಿಧಾನ ಪರಿಷತ್ ಆ, ಚುನಾವಣೆ ಗೆದ್ದು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಆಗಲ್ಲ. ಮತ್ತೆ ಇದು ಮತ ಮತ ಹಾಕುವಂತಹದ್ದು ಚಿಹ್ನೆಗಲ್ಲ, ವ್ಯಕ್ತಿಯ ಹೆಸರಿನಲ್ಲಿ ಒಂದು ಹಾಕುವಂತಹದ್ದು. ಮತ್ತೆ ನಾನು ಬಹಳ ಹಿಂದಿನಿಂದ ಬಿಜೆಪಿಯ ಕಾರ್ಯಕರ್ತ, ತೊಂಬತ್ನಾಲ್ಕರಿಂದ ಶಿವಳ್ಳಿ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ, ತೊಂಬತ್ತೇಳರಲ್ಲಿ ಬಿಜೆಪಿ ರಾಜ್ಯ ಕಾರ್ಯ ಯುವ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ, ತೊಂಬತ್ತೊಂಬತ್ತರಲ್ಲಿ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ, ಎರಡ್ ಸಾವಿರದ ಎರಡರಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷನಾಗಿ ಇಡೀ ಜಿಲ್ಲಾದ್ಯಂತ ಪಕ್ಷ ಕಟ್ಟುವುದರಲ್ಲಿ ಡಾಕ್ಟರ್ ವಿ ಎಸ್ ಆಚಾರ್ಯರ ಜೊತೆ ನಾನು ಶ್ರಮಿಸಿದವನು. ಮತ್ತು ಹಿಂದುತ್ವಕ್ಕೋಸ್ಕರ ನನ್ನ ವಿಶೇಷವಾದಂತ ಜೀವನವನ್ನು ಮುಡುಪಾಗಿಟ್ಟಂತವನು. ಪ್ರಾಥಮಿಕವಾಗಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದವನು, ಮತ್ತೆ ಬಿಜೆಪಿಗೆ ಬಂದಂತಹದ್ದು. ಇವತ್ತಿಡೀ ರಾಜ್ಯದಲ್ಲಿ ಏನು ಹಿಜಾಬ್ ಆ ಬ್ಯಾನ್ ಆಗುವಂತ ನಿರ್ಧಾರ ಆಗಿತ್ತು ಸರ್ಕಾರದಿಂದ, ಮತ್ತು ಅದಕ್ಕೆ ಹೈಕೋರ್ಟ್ ಅಲ್ಲಿ ನಮಗೆ ಜಯ ಸಿಕ್ಕಿತ್ತು. ಇದು ಉಡುಪಿಯಿಂದ ಪ್ರಾರಂಭ ಆದದ್ದು. ನಾನು ಉಡುಪಿಯ ಶಾಸಕನಾಗಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಲ್ಲಿ ಪ್ರಥಮವಾಗಿ ಅದು ಇಶ್ಯೂ ಪ್ರಾರಂಭ ಆಗಿ ಅದನ್ನು ಸಮರ್ಥವಾಗಿ ಹೈಕೋರ್ಟ್ ಅಲ್ಲಿ ನಾವು ವಾದ ಮಂಡಿಸಿ ನಮ್ಮದೇ ನಮ್ಮ ಖಾಸಗಿ ಲಾಯರ್ ಅನ್ನ, ಸುಪ್ರೀಂ ಕೋರ್ಟ್ ಲಾಯರ್ನ ನೇಮಿಸಿಕೊಂಡು ನಾವು ಹೈಕೋರ್ಟ್ ಅಲ್ಲಿ ಜಯ ಆಗಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಅದು ಪೆಂಡಿಂಗ್ ಇದೆ, ಅಲ್ಲಿಯೂ ನಾವು ನಮ್ಮ ವಾದವನ್ನು ಮಾಡ್ತೇವೆ. ಅಂದ್ರೆ ಗಟ್ಟಿಯಾಗಿ ಹಿಂದುತ್ವಕ್ಕೆ ಕೆಲಸ ಮಾಡಿದಂತ ವ್ಯಕ್ತಿ. ಆದರೆ ಕಳೆದ ಚುನಾವಣೆಯಲ್ಲಿ ನಾನು ಕೆಲ್ ಟಿಕೆಟ್ ಸಿಗದಿದ್ರು, ಕೆಲಸ ಮಾಡಿದ್ರು, ನನಗೆ ಈ ಬಾರಿ ಕನ್ವಿನ್ಸ್ ಆಗ್ಲಿಲ್ಲ. ಇವರು ಆಯ್ಕೆ ಮಾಡಿದಂತ ಅಭ್ಯರ್ಥಿಯ ಬಗ್ಗೆ ನನಗೆ ಕನ್ವಿನ್ಸ್ ಆಗ್ಲಿಲ್ಲ. ಯಾಕಂದ್ರೆ ಒಂದನೇದು ಭೌಗೋಳಿಕವಾಗಿ ಕರಾವಳಿ ಮತ್ತು ಮಲೆನಾಡು ಬೇರೆ, ಶಿಕ್ಷಕರ ಕ್ಷೇತ್ರ ಕರಾವಳಿಗಿದ್ದಾಗ ಮಲ್ನಾ ಮಲೆನಾಡಿಗೆ ಶಿವಮೊಗ್ಗಕ್ಕೆ ಪದವೀಧರ ಕೊಡ್ತಾ ಇದ್ರು. ಈ ಸರ್ತಿ ಚಿಕ್ಕಮಗಳೂರು ಅಂದ್ರೆ ಮಲೆನಾಡಿಗೆ ಶಿಕ್ಷಕರ ಕ್ಷೇತ್ರ ಜೆ ಡಿ ಎಸ್ಗೆ ಕೊಟ್ಟ ಮೇಲೆ ಸ್ವಾಭಾವಿಕವಾಗಿ ನಮ್ಮ ಉಡುಪಿ ಮಂಗಳೂರು ಕರಾವಳಿ ಭಾಗಕ್ಕೆ ಅದನ್ನ ಕೊಡುವಂತದ್ದು ನಮ್ಮ ಪಕ್ಷದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ನಡ್ಕೊಂಡು ಬಂದಂತ ಒಂದು ಸಂಪ್ರದಾಯ. ಅದನ್ನು ಅದನ್ನು ಪಾಲಿಸಲಿಲ್ಲ. ಎರಡನೇದು ಅಭ್ಯರ್ಥಿ ಆಯ್ಕೆಯಲ್ಲಿ ಸಹಿತ ಇತ್ತೀಚೆಗೆ ತಾನೇ ಒಂದು ಒಂದೂವರೆ ವರ್ಷದ ಹಿಂದೆ ಬಿಜೆಪಿಗೆ ಬಂದಂತ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಶಿವಮೊಗ್ಗಕ್ಕೆ ಕೊಡಬೇಕು, ಲಿಂಗಾಯತರಿಗೆ ಕೊಡಬೇಕು ಅಂತ ಹೇಳುವಂತ ಭಾವನೆ ನಮ್ಮ ಪಕ್ಷಕ್ಕೆ ಇರ್ತಿದ್ರೆ, ಅದರಲ್ಲಿಯೂ ಬಹಳ ಸೀನಿಯರ್ ಆದಂತ ಕಾರ್ಯಕರ್ತರಿದ್ರು. ಗಿರೀಶ್ ಪಟೇಲ್ ಅಂತ ಸೀನಿಯರ್, ಮೂವತ್ತು ಮೂವತ್ತೈದು ವರ್ಷದಿಂದ ಪಕ್ಷಕ್ಕೆ ಏನು ಪಕ್ಷದಿಂದ ಏನೂ ಪಡೆದುಕೊಳ್ಳದೆ ಪಕ್ಷಕ್ಕೋಸ್ಕರ ಕೆಲಸ ಮಾಡುವರು. ನಾವಾದ್ರೆ ಮೂರು ಟರ್ಮ್ ಎಂ ಎಲ್ ಆರ್ ಆಗಿದ್ದೇವೆ. ಆಗ ನಾವು ಸಮಾಧಾನ ಪಡ್ಕೊ ಮನಸ್ಸಿಗೆ ಬೇಜಾರಾಗ್ತಿತ್ತು. ಆದ್ರೆ ಈ ತರ ಸ್ಪರ್ಧೆ ಮಾಡುವಂತ ಸಂದರ್ಭ ಬರ್ತಿಲ್ಲ. ದತ್ತಾತ್ರೇಯ ಅವರಿದ್ರು, ಯಾರಾದ್ರೂ ಕೊಡ್ಬೋದಿತ್ತು. ಇಲ್ಲೂ ತುಂಬಾ ಜನ ಕೇಳಿದವರಿದ್ರು, ಈ ಭಾಗದಿಂದ ಎಲ್ಲ ಕೇಳಿದವರಿದ್ರು, ತುಂಬಾ ಜನ ಇದ್ರು. ಹಿರಿಯರನ್ನ ಯಾರನ್ನಾರು ನೀಡಿ ಆ ಗುರುತಿಸ್ಬೋದಿತ್ತು. ಆದ್ರೆ ಇತ್ತೀಚೆಗೆ ತಾನೇ ಬಂದವರನ್ನ ನಾನೀಗ ನಿನ್ನೆ ಪ್ರವೀಣ್ ರವರ ಮನೆಗೆ ನಾನು ಇವತ್ತು ಭೇಟಿ ಕೊಟ್ಟು ಬಂದೆ. ಅವರ ಆ ತಂದೆ ತಾಯಿಯವರನ್ನ, ಹರ್ಷ, ಸಾರಿ ಪ್ರವೀಣ್ ನಮ್ಗೆ ಹರ್ಷ ಮನೆಗೆ ಶಿವಮೊಗ್ಗದಲ್ಲಿ ನಾನೀಗ ಭೇಟಿ ಕೊಟ್ಟು ಬಂದೆ. ನಿನ್ನೆ ಅವರ ಹುಟ್ಟುಹಬ್ಬ ಇತ್ತು. ನಿನ್ನೆ ರಾತ್ರಿ ಅವ್ರು ಬರುವಾಗ ಒಂಬತ್ತುವರೆ ಆಗಿತ್ತು. ಇವತ್ತು ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ದೆ. ಅವ್ರ ಮನೆಗೆ ಹೋದಾಗ ನನಗನ್ಸಿತ್ತು, ಅವರು ಮನೆಯವರು ಅದನ್ನು ವ್ಯಕ್ತಪಡಿಸಿದ್ರು. ಹರ್ಷ ಕೊಲೆ ಆದಾಗ ಶಾಂತಿಗಾಗಿ ನಡಿಗೆ ಅಂತ ಶಿವಮೊಗ್ಗದಲ್ಲಿ ಯಾರು ಸರ್ಜಿ ಫೌಂಡೇಶನ್ ಇಂದ ನಡೆದಿತ್ತ ಪ್ರಗತಿಪರರು, ನಕ್ಸಲೈಟ್ಸ್ಗಳು ಮತ್ತು ಕ್ರಿಶ್ಚಿಯನ್ ಮುಸ್ಲಿಂ ಮುಖಂಡರನ್ನ ಕೂತ್ಕೊಳ್ಸಿಟ್ಟು ಟೋಟಲ್ ಪರಿವಾರದ ಆ ವಿರುದ್ಧವಾಗಿ ಯಾರು ಸಂಘಟನೆಯನ್ನ ಆರ್ಗನೈಸ್ ಮಾಡಿದ್ರ, ಅದೇ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಬಂದು ಒಂದು ಒಂದೂವರೆ ವರ್ಷದೊಳಗೆ ವಿಧಾನ ಪರಿಷತ್ ಅಂತ ಚುನಾವಣೆಯಲ್ಲಿ ಸೀಟ್ ಕೊಟ್ಟಂತಹದ್ದು ಒಂದು ಬಹಳ ತಪ್ಪಿನ ನಿರ್ಧಾರ. ಹಾಗಾಗಿ ಕಾರ್ಯಕರ್ತನ ನೆಲೆಯಲ್ಲಿ ನಾನು ಇವತ್ತು ಸ್ಪರ್ಧಿಸುವಂತ ಒಂದು ನಿರ್ಧಾರವನ್ನು ಮಾಡಿದ್ದೇನೆ. ನಾನು ಈಗಾಗಲೇ ಶಾಸಕನಾಗಿ ಮೂರು ಬಾರಿ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನ ಮಾಡಿದ್ದೇನೆ. ನಿಮ್ಮ ಸಂಪರ್ಕ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ್ದಾರು ಇದ್ರೆ ಗೊತ್ತಾಗ್ತದೆ, ಎರಡ್ ಸಾವಿರದ ನಾಲ್ಕಕ್ಕಿಂತ ಮೊದಲು ಬದಲಾವಣೆ ಆಗಿದೆ ಅಭಿವೃದ್ಧಿಯ ದೃಷ್ಟಿಯಿಂದ ಅಂತ ಹೇಳುವಂತಹದ್ದು ನೀವು ಗಮನಿಸಬಹುದು. ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನು ಶಾಸಕನಾಗಿ ಮಾಡಿದ್ದೇನೆ. ಶಾಸಕರುಗಳು ಮಾಡದೇ ಇದ್ದಂತಹದ್ದು ಕೃಷಿ ಭೂಮಿಯ ಪುನಶ್ಚೇತನಕ್ಕೆ ನಮ್ಮಲ್ಲಿ ಹಡಿಲು ಭೂಮಿ ಅಂತ ಹೇಳ್ತಾರೆ, ಇಲ್ಲಿ ಬೀಳು ಹೇಳ್ತಾರೆ. ಅಂದ್ರೆ ಇಲ್ಲಿ ನಿಮ್ಗೆ ಅಂತ ಭೂಮಿಗಳು ಸಿಕ್ಲಿಕ್ಕಿಲ್ಲ. ನಮ್ಮಲ್ಲಿ ಬೇಸಾಯ ಗದ್ದೆಗಳು, ಏನು ಆ ಭತ್ತ ಬೆಳೆಯುವ ಗದ್ದೆಗಳು ಕೃಷಿಕರ ಕಾರ್ಮಿಕರ ಸಮಸ್ಯೆಯಿಂದ ಕೃಷಿ ಲಾಭದಾಯಕ ಅಲ್ವ ಕಾರಣಕ್ಕೋಸ್ಕರ ಮೂವತ್ತು ನಲವತ್ತು ವರ್ಷದಿಂದ ಕೃಷಿ ಮಾಡದೆ ಹಾಗೆ ಖಾಲಿ ಇತ್ತು, ಎಕರೆಗಟ್ಟಲೆ ಜಾಗ. ಅದನ್ನ ನಾನು ಕೇದಾರೋತ್ಥಾನ ಟ್ರಸ್ಟ್ ಅಂತ ರಚನೆ ಮಾಡಿ ಸುಮಾರು ಒಂದೂವರೆ ಸಾವಿರ ಎಕರೆ ಅಂತ ಹಡಿಲಿದ್ದ ಭೂಮಿಯನ್ನ ಕೃಷಿ ಮಾಡಿ ಸುಮಾರು ಎಂಟುನೂರು ಟನ್ ಭತ್ತ ಸಾವಯವ, ಅದರಲ್ಲಿ ಸಾವಯವ ಮಾಡಿ ಇವತ್ತು ಉಡುಪಿ ಕೇದಾರ ಕಜೆ ಅಂತ ಬ್ರ್ಯಾಂಡ್ ಮಾಡಿ ಈ ಆ ಒಂದೂವರೆ ಸಾವಿರ ಎಕರೆದ ರೈತರಿಗೂ ಈಗ ನಾವು ಬೆಳೆ ಬೆಳಿಲಿಕ್ಕೆ ಸಪೋರ್ಟಿವ್ ಮಾಡಿ ಅವರ ಭತ್ತವನ್ನು ಒಳ್ಳೆ ರೇಟಲ್ಲಿ ತಕೊಂಡು ಒಂದು ಎಫ್ ಪಿ ಒ ಕೇದಾರೋತ್ಥಾನ ರೈತರ ಉತ್ಪಾದಕರ ಕಂಪನಿ ಅಂತ ಈಗ ಮಾಡಿ ಆ ಏನು ಆ ಹಡಿಲಿದ್ದ ಭೂಮಿಯ ಕಾಡಿನ ರೀತಿಯಲ್ಲಿದ್ದಂಥ ಭೂಮಿ ಇವತ್ತು ಹಸನಾಗಿ ಕೃಷಿ ಆಗುವಂತ ಒಂದು ವ್ಯವಸ್ಥೆ ಆಗ್ಲಿಕ್ಕೆ ನನ್ಗೆ ಬಹಳ ಸಮಾಧಾನ ಕೊಟ್ಟಂತ ಒಂದು ವಿಷಯ. ಅದು ಶಾಸಕನ ಅಲ್ಲದೆ ಮಾಡಿದಂತ ಕಾರ್ಯಕ್ರಮಗಳು. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಕ್ಷೇತ್ರದಲ್ಲಿ ಎಲ್ಲ ಶಾಲೆಗಳಲ್ಲಿ ಎರಡ್ ಸಾವಿರದ ಆರನೇ ಇಸ್ವಿಯಿಂದ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿ ಶಾಲೆಯಲ್ಲಿ ಪ್ರತಿ ಮಕ್ಕಳಿಗೆ ಪ್ರತಿ ಮಕ್ಕಳಿಗೆ ಬಯಸುವ ಮಕ್ಕಳಿಗೆ ಯಕ್ಷಗಾನದ ಶಿಕ್ಷಣವನ್ನ ನಮ್ಮ ಎರಡ್ ಸಾವಿರದ ಆರರಿಂದ ಈ ವರ್ಷದವರೆಗೂ ನಾವು ಪ್ರಾರಂಭ ಮಾಡಿದ್ದೇವೆ. ಆ ಟ್ರಸ್ಟ್ ಮಾಡುವಾಗ ಯಕ್ಷ ಶಿಕ್ಷಣ ಟ್ರಸ್ಟಿಗೆ ಅಧ್ಯಕ್ಷರನ್ನಾಗಿ ಉಡುಪಿ ವಿಧಾನಸಭಾ ಕ್ಷೇತ್ರ ಶಾಸಕರು ಅಧ್ಯಕ್ಷರು, ರಘುಪತಿ ಭಟ್ರು ಅಧ್ಯಕ್ಷರಲ್ಲ. ಮಧ್ಯದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಪ್ರಮೋದ್ ಪ್ರಮೋದ್ ಮಧ್ವರಾಜ್ ಶಾಸಕರಾಗಿದ್ದರು. ಈಗ ಯಶ್ಪಾಲ್ ಸುವರ್ಣರು ಶಾಸಕರಾಗಿದ್ದಾರೆ, ಅವರ ಅಧ್ಯಕ್ಷ, ನಾನು ಶಾಶ್ವತ ಟ್ರಸ್ಟಿಯಾಗಿ ಈ ಯಕ್ಷ ಶಿಕ್ಷಣ ಟ್ರಸ್ಟ್ ಒಂದು ವರ್ಷಕ್ಕೆ ಒಂದೂವರೆ ಸಾವಿರ ಮಕ್ಕಳಿಗೆ ಯಕ್ಷಗಾನದ ತರಬೇತಿಯನ್ನ, ಯಕ್ಷಗಾನ ಗುರುಗಳನ್ನ ನಾವೇ ಶಾಲೆಗೆ ಕಳಿಸಿ ಅವರಿಗೆ ತರಬೇತಿ ಕೊಟ್ಟು ವರ್ಷಕ್ಕೊಂದು ಪ್ರದರ್ಶನ, ಸಾರ್ವಜನಿಕ ಪ್ರದರ್ಶನ ನಮ್ಮ ಖರ್ಚಿನಲ್ಲಿ ಅವರಿಗೆ ಆಗುವಂತ ವ್ಯವಸ್ಥೆ. ವರ್ಷಕ್ಕೆ ಒಂದು ಸುಮಾರು ಒಂದೂವರೆ ಸಾವಿರ ಮಕ್ಕಳು ಯಕ್ಷಗಾನ ಕಲಿಯುವಂತ ವ್ಯವಸ್ಥೆ. ಇದರಿಂದ ಆ ಮಕ್ಕಳ ಪ್ರೌಢಿಮೆಗೆ ತುಂಬಾ ಪ್ರಯೋಜನ ಆಗಿದೆ. ಒಂದು ನಮ್ಮ ಸಂಸ್ಕೃತಿ, ನಮ್ಮ ಪುರಾಣ ಇದೆಲ್ಲ ಮಕ್ಕಳಿಗೆ ಅರಿವಾದಾಗ ಆಗ್ತದೆ. ಹೇಳಿದ್ರಲ್ಲ.
ನಿಮಗೆ ಟಿಕೆಟ್ ತರಿಸಲಿಕ್ಕೆ ಕಾರಣಕರ್ತ ಕಾರಣಕರ್ತ ಯಾರು?
ಸರ್, ನಾನು ಒಬ್ಬ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ. ನಾನು ಯಾವುದೇ ಪಕ್ಷದ ನಾಯಕರುಗಳ ಹಿಂದೆ ತಿರುಗೋದಲ್ಲ, ಬಕೆಟ್ ಹಿಡ್ಕೊಂಡು ತಿರುಗೋದಲ್ಲ, ಕಾರ್ಯಕರ್ತರು ಮತ್ತು ನಾಯಕರಕ್ಕೆ ಇದ್ದಂಥವನು. ಈ ಬಾರಿಯ ಚುನಾವಣೆಯಲ್ಲಿ ನಾನು ಹಿಂದೆ ಯಾವಾಗೂ ಕೇಳಲಿಲ್ಲ, ಎಲ್ಲ ರಾಷ್ಟ್ರ ಮಟ್ಟದ ನಾಯಕರಿಂದ ಇದ್ದು ರಾಜ್ಯ ಮಟ್ಟದ ನಾಯಕರವರೆಗೆ ನಾನು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ ಕೇಳಿದ್ರೆ ಎಲ್ಲರೂ ಭರವಸೆಯನ್ನ ನೀಡಿದ್ರು. ಕೊನೆಯ ಕ್ಷಣದಲ್ಲಿ ಟಿಕೆಟ್ ತಪ್ಪಿ ಹೋಗಿದೆ. ನನಗೂ ಇವತ್ತು ಅದು ಯಕ್ಷ ಪ್ರಶ್ನೆ, ಯಾರು ತಪ್ಪಿಸಿದ್ದು ಅಂತ ಹೇಳುವಂತಹದ್ದು ನನಗೂ ಇವತ್ತು ಆ ಅದಕ್ಕೆ ಉತ್ತರ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲ ಮತ್ತು ಯಾರು ತಪ್ಪಿಸಿದ್ರು, ಇದು ಇನ್ನೂ ನನಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆದ್ರೆ ಆ ನಮಗೆ ಆ ಹಂತಕ್ಕೆ ಬರುವಂತಹ ಸಂದರ್ಭದಲ್ಲಿ ನಮ್ಮನ್ನೊಂದು ಸಮಾಧಾನವೂ ಮಾಡದೆ ನಮ್ಮನ್ನ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಿದರ ಬಗ್ಗೆ ಬೇಸರ ಇದೆ. ಯಾರು ತಪ್ಪು
ನಿಮಗೆ ಬೆಂಬಲಿಸ್ತಾ ಇರೋರು ಹೇಳ್ತಿದ್ದಾರೆ, ಯಡಿಯೂರಪ್ಪ ಕುಟುಂಬ ಅವರು ನಿಮಗೆ ಟಿಕೆಟ್ ಅಂತಿದ್ದಾರೆ.
ಅಲ್ಲ ನೋಡಿ, ನಾನು ವೈಯಕ್ತಿಕವಾಗಿ ಯಾವುದೇ ಕುಟುಂಬದ ವಿರುದ್ಧ ನಾನು ಅಥವಾ ಯಾವುದೇ ವ್ಯಕ್ತಿಗಳ ವಿರುದ್ಧ ಮಾತಾಡ್ಲಿಕ್ಕೆ ತಯಾರಿಲ್ಲ. ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಆ ಕಾರಣಕ್ಕೋಸ್ಕರ ಅಲ್ಲ, ಯಾರಿಗೋ ಕಲ್ಸ್ಬೇಕು ಅಥವಾ ಯಾರನ್ನು ಸೋಲ್ಸ್ಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಚುನಾವಣೆ ನಿಂತದ್ದಲ್ಲ. ನನ್ನದು ಸ್ಪಷ್ಟ. ನಾನು ವಿಧಾನ ವಿಧಾನಸಭಾ ಸದಸ್ಯನಾಗಿ ಮೂರು ಬಾರಿ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ, ಕೆಲಸ ಮಾಡಿದ ಅನುಭವ ಇದೆ, ಇನ್ನೂ ಆಸಕ್ತಿ ಇದೆ ನನಗೆ, ವಯಸ್ಸಿದೆ, ಹುಮ್ಮಸ್ಸಿದೆ. ವಿಧಾನ ಪರಿಷತ್ ಸದಸ್ಯನಾದ್ರೆ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ನ್ಯಾಯ ಕೊಡುವಂತ ರೀತಿಯಲ್ಲಿ ಕೆಲಸ ಮಾಡ್ತೇನೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ನಿಂತದ್ದು. ಈ ಯಾರು ತಪ್ಪಿಸಿದ್ದು, ಯಾಕೆ ತಪ್ಪಿತು ಅನ್ನೋ ವಿಮರ್ಶೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವ ನಿರ್ಧಾರ ಮಾಡುವ ಮೊದಲು ಮಾಡಿ ನಾನು ನಿರ್ಧಾರ ಮಾಡಿದ್ದೆ. ಅಂದ್ರೆ ಅದೆಲ್ಲ ವಿಮರ್ಶೆ ಮಾಡಿ ನನ್ನ ಆತ್ಮಸಾಕ್ಷಿಗೆ ನಾನು ನಿಲ್ಲಬಹುದು ಅಂತ ಅನ್ಸಿದ ಮೇಲೆ ನಿಂತದ್ದು. ಈಗ ನಾನು ಚುನಾವಣೆ ಸಂದರ್ಭದಲ್ಲಿ ಯಾರು ತಪ್ಪಿಸಿದ್ದು, ಯಾಕೆ ತಪ್ಪಿಸಿದ್ದು ಅಂತ ನಾನು ಯಾಕೆ ತಪ್ಪು ಯಾಕೆ ತಪ್ಪಿತು ಅಂತ ಹೇಳುವಂತದ್ದು ಹೇಳಿದೆ, ಯಾರು ತಪ್ಪಿಸಿದ್ದು ಅಂತ ಹೇಳುವಂತದ್ದನ್ನ ವಿಮರ್ಶೆ ಮಾಡ್ಲಿಕ್ಕೆ ಹೋಗಲ್ಲ.
ಸರ್, ಈಗ ನೀವು ಪ್ರಖರ ಹಿಂದುತ್ವವಾದಿ, ನಿಮಗೆ
ನೋಡಿ, ನಾನು ಹಿಂದೂ ಪರವಾದಂತ ಕಾರ್ಯಕರ್ತ, ರಾಷ್ಟ್ರೀಯವಾದಿ. ಆದ್ರೆ ನಾನು ಯಾವುದೇ ಜನಪ್ರತಿನಿಧಿ ಆದ್ಮೇಲೆ ಯಾವುದೇ ಒಂದು ಧರ್ಮದ ಅನ್ನು ಹಿಡ್ಕೊಂಡು ಮಾಡಿದಂತಹದ್ದಲ್ಲ. ನೀವು ಹಿಜಾಬ್ ಇಶ್ಯೂ ಇಡೀ ರಾಜ್ಯದಲ್ಲಿ ನಡೆಯಿತು, ನಾನದನ್ನ ಯಾವುದೇ ಧರ್ಮದ ವಿರುದ್ಧ ಮಾಡಿದ್ದಲ್ಲ. ಆ ಸರ್, ಪದವೀಧರರಿಗೆ ಗೆದ್ರೆ ನಾನು ಅವರ ಒಂದು ಧ್ವನಿಯಾಗಿ, ನೋಡಿ, ಶಾಸಕನಾಗಿದ್ದಾಗ ಯಾವ ರೀತಿ ಮೂರು ಬಾರಿ ಶಾಸಕತ್ವಕ್ಕೆ ನ್ಯಾಯ ಕೊಟ್ಟಿದ್ದೇನೆ, ವಿಧಾನಸಭಾ ಸದಸ್ಯತ್ವಕ್ಕೆ ನೂರಕ್ಕೆ ನೂರು ಇಷ್ಟರವರೆಗೆ ಬಂದಂತ ವಿಧಾನ ಪರಿಷತ್ ಸದಸ್ಯರು ಮಾಡದಿದ್ದಂತ ಆ ಸಂಬಂಧವನ್ನ, ಸಂಪರ್ಕವನ್ನ ಮತ್ತು ಅವರ ಪರವಾಗಿ ಹೋರಾಟವನ್ನ ನಾನು ವಿಧಾನ ಪರಿಷತ್ತಲ್ಲಿ ಮಾಡ್ತೇನೆ. ಅವರಿಗಿರುವಂತಹ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ನ ಹೋರಾಟದಲ್ಲಿ ಅವ್ರ ಜೊತೆ ನಾನು ನಿಲ್ತೇನೆ. ಸೆವೆಂತ್ ಪೇ ಕಮಿಷನ್ ನ ಬಗ್ಗೆ ಈಗ ಅವರಿಗೆ ಬೇಡಿಕೆ ಇರುವಂತಹದ್ದಿದೆ, ಅದನ್ನ ಮಾಡುವರಿದ್ದೇನೆ. ಶಿಕ್ಷಕರುಗಳಿಗೆ ಸಾಕಷ್ಟು ಸಮಸ್ಯೆಗಳಿದೆ. ಅನುದಾನಿತ ಶಾಲೆ ಶಿಕ್ಷಕರುಗಳು, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ತಾರತಮ್ಯಗಳು ಮತ್ತು ಈ ರೇಷಿಯೋ, ಸ್ಟೂಡೆಂಟ್ ಟೀಚರ್ ರೇಷಿಯೋ.
ನಮ್ಮಂತ ಪದವೀಧರರಿಗೆ
ನಾನು ಪದವೀಧರರ ಈಗ ಪದವೀಧರ ಕ್ಷೇತ್ರಕ್ಕೆ ಈಗ ಚುನಾವಣೆಗೆ ಸ್ಪಷ್ಟ ನಿಲ್ತಾ ಇದ್ದೇನೆ. ನಿಮ್ಮಂತ ಪದವೀಧರರು ನೀವು ಗೆದ್ದ ಮೇಲೆ ಇಂತಹದ್ದು ನಮ್ಮ ಪರವಾಗಿ ನೀವು ಹೋರಾಟ ಮಾಡ್ಬೇಕು ಅಂತ ಸಲಹೆ ಕೊಟ್ಟದ್ದನ್ನ ನಾನು ಅದನ್ನ ಕೈಗೆತ್ತಿಕೊಂಡು ಖಂಡಿತವಾಗಿ ಹೋರಾಟ ಮಾಡ್ತೇನೆ. ಈಗ ನನಗೆ ಯಾವ್ದು ಗೊತ್ತಾಗಿದೆ ಅದನ್ನು ಹೇಳಿದ್ದೇನೆ. ನನಗೆ ಅದು ನಾನು ಚೇರಣಿ, ನಾನು ಚುನಾವಣೆಯಲ್ಲಿ ಗೆಲ್ತೇನೋ ಸೋಲ್ತೇನೋ ಬೇರೆ ವಿಷಯ. ಆ ಆದ್ರೆ ಅವರು ನೇರವಾಗಿ ನನ್ಗೆ ಸಹಾಯ ಮಾಡ್ತಾರೆ ಅಂತ ನಾನು ಸುಳ್ಳು ಹೇಳಲಿಕ್ಕೆ ತಯಾರಿಲ್ಲ, ಏನು ದಾರಿ ತಪ್ಪಿಸ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವರೆಲ್ಲ ಒಂದು ಆ ತತ್ವ ಸಿದ್ಧಾಂತದಿಂದ ಬಂದಂತವ್ರು. ಆದ್ರೆ ಅವರ ಆಶೀರ್ವಾದ ನನಗೆ.
ಹೋಗಿ ಬನ್ನಿ, ನಾವು ಹೋಗಿ ಬಂದ. ನೀವು ಮಂಗಳ ಮಂಗಳ ಉಡುಪಿ ಯಾವಾಗ ಸಂಜೆ ಸರಿ, ನಾಳೆ ಸಂಜೆ ನಿಮ್ಗೆ ಭೇಟಿ ಆಗ್ತೀನಿ.
ಕೆಲಸ ಮಾಡಿದ್ದೇನೆ. ಒಂದು ಸರ್ತಿ ಸೋಲದೆ, ಒಂದು ಸರ್ತಿ ನಗರಸಭೆ, ಈ ಸರ್ತಿ ಅಷ್ಟು ಇದರಲ್ಲಿ ಚುನಾವಣೆಯಲ್ಲಿ ನಮಗೆ ಸೀಟ್ ಸಿಕ್ಕಿರಲಿಲ್ಲ. ಪಕ್ಷ ಪರ ಕೆಲಸ ಮಾಡಿ ಇದು ವಿಧಾನ ಪರಿಷತ್ ಸಿಗ್ತದೆ ಅಂತ ಕೆಲಸ ಎಲ್ಲ ಮಾಡ್ತಾರೆ. ಕಡೆಗೆ ಪಕ್ಷದಿಂದ ಟಿಕೆಟ್ ಚೇಂಜ್ ಆಗ್ತದೆ. ನಾವು ಎನ್ರೋಲ್ ಮಾಡಿದವರು ತುಂಬ ಇದ್ದರು. ನಮ್ಮ ಉಡುಪಿ ಮಂಗಳೂರಿನ ನಾನೇ ಮಾಡಿದ್ದೆ ಅವರೆಲ್ಲರೂ ಒತ್ತಡ ಉಂಟು. ಪದವೀಧರರಿಗೆ ನನಗೆ ಇದರಲ್ಲಿ ಚಿಹ್ನೆ ಇಲ್ಲ, ಹೆಸರಿನ ಮುಂದೆ ಒಂದು ಹಾಕುಂಟು, ಹಾಗೆ ಸ್ಪರ್ಧೆ ಮಾಡ್ತೇವೆ. ಒಂದು ಒಂದು ವಿಶ್ವಾಸ ಅಂದರೆ ನಾನು ಶಾಸಕನಾಗಿದ್ದಾಗ ಯಾವ ರೀತಿ ಕೆಲಸ ಮಾಡಿದ್ದೆ ಅಂತ ಹೇಳೋದು ನಿಮಗೆ ಉಡುಪಿಯಲ್ಲಿ ಯಾರು ಅದಕ್ಕೆ ಗೊತ್ತಾಗ್ತದೆ. ಈ ಕ್ಷೇತ್ರಕ್ಕೂ ಅದೇ ರೀತಿ ಕೆಲಸ ಮಾಡುವಂಥ
ಆಯ್ತು ಸರ್, ಒಳ್ಳೆಯದಾಗಲಿ.
ಎಲ್ಲ ಸಹಕಾರ.
ಇದು ಡಾಕ್ಟರ್ ಶಿವಕುಮಾರ್ ಅಂತ ನಮ್ಮ ಮ್ಯಾನೇಜ್ಮೆಂಟ್ ಸೆಕ್ರೆಟರಿ ಸತ್ಯನಾರಾಯಣ ಅಂತ ಜಾಯಿಂಟ್ ಸೆಕ್ರೆಟರಿ.
ನಾನು ಎಲ್ಲರೂ ಇಲ್ಲೇ ಸಿಕ್ಕಿದ್ರು ಬಂದಾಗ ಮೀಟಿಂಗ್ ಇತ್ತು ಬಂದೆ.
ನಮಸ್ತೆ.
ಇಲ್ಲ ಇಲ್ಲ.
ನೀವು ಡಾಕ್ಟರ್ ಶಿಲ್ಪಾ ಅಂತ ನಮ್ಮದೇ ಬಿ ಎಡ್ ಕಾಲೇಜ್ ಸರ್.
ಯಾವ್ದ್ರಲ್ಲೇ ನಾನು ಸ್ನಾತಕೋತ್ತರ ಪದವಿ ಚೆನ್ನಾಗಿ ಕೆಲಸ ಮಾಡಿದೆ ಮೂವತ್ತು. ನನ್ನ ಹೆಂಡತಿ ಮನೆ ಉಡುಪಿಯಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಈ ಈ ಅವಧಿಯಲ್ಲಿ ವ್ಯಕ್ತಿ ಆಧಾರದಲ್ಲಿ ಚುನಾವಣೆ ಇದೆ, ಯಾಕಂದರೆ ಚಿಹ್ನೆ ಇಲ್ಲ, ಹೆಸರಲ್ಲಿ ಒಂದು ಹಾಕಿ ಮುಕ್ತಾಯ ಇಲ್ಲ.